ನಮಸ್ಕಾರ ಸ್ನೇಹಿತರೆ, ಆಸಿಫ್ ಮುನೀರ್ಗೆ ಜೀವ ಭಯ ಕಾಡ್ತಾ ಇದೆ. ಆತ ಯಾವಾಗ ಸಾಯ್ತಾನ ಅನ್ನೋದೇ ಅವನಿಗೆ ತೊಂದರೆ ಉಂಟು ಮಾಡಿದೆ. ಹಾಗಾಗಿ ಎಲ್ಲೇ ಹೋಗಿದ್ರೂ ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ಧರಿಸ್ತಾ ಇದ್ದಾನೆ. ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲೇ ಬಂಕರ್ನಲ್ಲಿ ಹೋಗಿ ಅಡಗಿ ಕುಂತಿರುವಂತಹ ಕಾರಣಕ್ಕಾಗಿ ಅವನು ಬದುಕುಳಿದಿದ್ದಾನೆ. ಇಲ್ಲ ಆವಾಗ್ಲೇನೆ ಸತ್ತು ಹೋಗುವನು. ಈಗ ಅಷ್ಟಕ್ಕೂ ಭಾರತದಿಂದನ ಇವನಿಗೆ ತೊಂದರೆ ಉಂಟಾಗ್ತಾ ಇರೋದು ಅಥವಾ ಇನ್ಯಾವುದೋ ದೇಶಗಳಿಂದ ಇವನಿಗೆ ಜೀವ ಭಯ ಉಂಟಾಗಿರೋದು ಅಂತ ನೀವು ಕೇಳಬಹುದು. ಖಂಡಿತವಾಗ್ಲೂ ಇಲ್ಲ. ಯು ಕೆದಿಂದ ಇವನಿಗೆ ಜೀವ ಭಯ ಉಂಟಾಗಿದೆ. ಅದೇ ಭಯದಲ್ಲಿ ಅವನು ಬದುಕ್ತಾ ಇದ್ದಾನೆ. ಅವನು ಮತ್ತೊಂದು ಸಾರಿ ಹೋಗಿ ಬಂಕರ್ನಲ್ಲಿ ಅಡುಗೆ ಕೂತ್ರು ಏನು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಪಾಕಿಸ್ತಾನದಲ್ಲಿ ಇಷ್ಟರ ಮಟ್ಟಿಗೆ ಪ್ಯಾನಿಕ್ ಉಂಟಾಗಿದೆ ಅಂದರೆ ಅದೇನು ಹೇಳುವಂಥದ್ದೇನಿಲ್ಲ. ಸೊ ಅಷ್ಟೊಂದು ಪ್ಯಾನಿಕ್ ಅಲ್ಲಿ ಉಂಟಾಗಿರತಕ್ಕಂಥದ್ದು ವಿದೇಶಿ ಪತ್ರಿಕೆಗಳಲ್ಲಿ ಕೂಡ ಇದ್ರ ಬಗ್ಗೆ ವರದಿ ಆಗ್ತಾನೆ ಇದೆ. ಮುನೀರ್ ಮೇಲೆ ಈ ರೀತಿ ಆಗ್ತಾ ಇದೆ, ಈ ರೀತಿ ಭಯದಿಂದ ಒಡ್ಡಾಡ್ ಅಡ್ಡಾಡ್ತಾ ಇದ್ದಾನೆ, ಅದು ಇದು ಅಂತ ಸಾಕಷ್ಟು ಪತ್ರಿಕೆಗಳಲ್ಲಿ ಇದು ವರದಿ ಆಗಿದೆ. ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ. ಪ್ರತಿಯೊಬ್ಬರು ಕೂಡ ಈ ಒಂದು ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸ್ನೇಹಿತರೆ, ಈ ಆಸಿಫ್ ಮುನೀರ್ಗೆ ಸಿ ಡಿ ಎಫ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮೂರು ವಿಭಾಗದಲ್ಲಿ ಇವನಿಗೆ ಉನ್ನತ ಸ್ಥಾನ. ಹೌದು, ವಾಯುದಳ ಆಗಿರಲಿ, ನೌಕಾದಳ ಆಗಿರಲಿ, ಭೂದಳ ಆಗಿರಲಿ, ಸೊ ಇವನೇ ಒಂದು ಹೆಡ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಅಲ್ಲಿರ್ತಕ್ಕಂತಹ ಕಾನೂನು ಮೇಲೆ ಕೂಡ ಇವನದೇ ಹಕ್ಕು, ಅಲ್ಲಿರ್ತಕ್ಕಂತಹ ರಾಜಕೀಯ ಮೇಲೂ ಕೂಡ ಇವನದೇ ಹಕ್ಕು. ರಾಜಕೀಯ ಅಂತೂ ಅಲ್ಲಿಂದ ಬಿಟ್ಟು ಬಿಡಿ, ಇವನ ಕೈಗೊಂಬೆ ಆಗ್ಬಿಟ್ಟಿದೆ. ಹೀಗಾಗಿ ಪಾಕಿಸ್ತಾನದ the supreme ಯಾರು ಅಂದ್ರೆ ಅವನು ಆಸಿಫ್ ಮುನೀರ್ ಅಂತ ಕರೆಸಿಕೊಳ್ತಾನೆ. ಇಂತಹ ಉನ್ನತ ಹುದ್ದೆಯನ್ನ ಅನುಭವಿಸ್ತಾ ಇರುವಂತಹ ಆಸಿಫ್ ಮುನೀರ್ಗೆ ದಿಢೀರನೆ ಜೀವ ಭಯ ಉಂಟಾಗಿದೆ. ಹೌದು, ಆತ ಯಾವ ರೀತಿಯಾಗಿ ಸಾಯ್ತಾನೋ ಗೊತ್ತಿಲ್ಲ, ಯಾವ ರೀತಿಯಾಗಿ ಎಲ್ಲಿಂದ ಗುಂಡೇಟ್ ಬೀಳುತ್ತೋ ಗೊತ್ತಿಲ್ಲ, ಎಲ್ಲಿ ಬ್ಲಾಸ್ಟ್ ಮಾಡ್ತಾರೋ ಗೊತ್ತಿಲ್ಲ. ಇದೇ ಚಿಂತೆಯಲ್ಲಿ ಬದುಕ್ತಾ ಇದ್ದಾನೆ. ಈಗಂತೂ ಓಪನ್ ಆಗಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಪ್ರಜೆಗಳು, ಇವನ್ನ ಹೀಗೆ ಸಾಯ್ತಾನೆ, ಈ ರೀತಿನೇ ಕೊಲ್ತಾರೆ, ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಇದನ್ನ ಕೇಳಿದ ಆಸಿಫ್ ಮುನೀರ್ ಹಾಗೂ ಅವನ ಬೆಂಬಲಿಗರಿಗೆ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಅಷ್ಟಕ್ಕೂ ಈ ಆಸಿಫ್ ಮುನೀರ್ಗೆ ಯಾಕೆ ಜೀವ ಭಯ, ಯಾಕೆ ಇವನಿಗೆ ಅಷ್ಟೊಂದು ಭದ್ರತೆಯನ್ನ ಕೊಡಲಾಗ್ತಾ ಇದೆ ಇದನ್ನ ಕೇಳೋದಾದ್ರೆ, ಬ್ರಿಟನ್ನಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಪ್ರತಿಭಟನೆ ನಡೆಯುತ್ತೆ. ಆ ಪ್ರತಿಭಟನೆಯನ್ನ ಮಾಡಿದವರು ಪಿ ಟಿ ಐ ಪಕ್ಷದವರು. ಹೌದು, ಇದು ಇಮ್ರಾನ್ ಖಾನ್ ಅವರ ಪಕ್ಷ. ಈ ಪಿ ಟಿ ಐ ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯನ್ನ ಆಯೋಜಿಸಿರ್ತಾರೆ. ಇದು ಯು ಕೆಯಲ್ಲಿ ನಡೀತಾ ಇರತ್ತೆ. ಯಾಕೆ ಪಾಕಿಸ್ತಾನ ಬಿಟ್ಟು ಯು ಕೆಯಲ್ಲಿ ಇವ್ರ್ಯಾಕೆ ಹೋಗಿ ಒಂದು ಪ್ರತಿಭಟನೆ ಮಾಡ್ತಾರಂತ ಕೇಳೋದಾದ್ರೆ, ಇವರು ಮೂಲತಃ ಅಲ್ಲಿಯವರೇನಿಲ್ಲ, ಇವರು ಪಾಕಿಸ್ತಾನದವರೇ. ಆದ್ರೆ ಅಲ್ಲಿ ಕೆಲಸಕ್ಕೋ ಅಥವಾ ಇನ್ನಿತರ ಕಾರ್ಯಗಳ ಸಲುವಾಗಿ ಹೋಗಿರ್ತಾರೆ. ಆದ್ರೆ ಅಲ್ಲಿಯೇ ಪ್ರತಿಭಟನೆಯನ್ನ ಮಾಡ್ತಾರೆ. ಆ ಪ್ರತಿಭಟನೆಯಲ್ಲಿನೇ ಓರ್ವ ಮಹಿಳೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾಳಲ್ವಾ, ಇದು ಆಸಿಫ್ ಮುನೀರ್ನ ಅಷ್ಟೇ ಅಲ್ಲ, ಇಡೀ ಪಾಕಿಸ್ತಾನವನ್ನೇ ನಡುಗಿಸ್ತಾ ಇದೆ. ಹೌದು, ವರದಿಗಳಲ್ಲಿ ಇದು ಹೈಲೈಟ್ ಆಗ್ತಾ ಇದೆ. ಆ ಮಹಿಳೆ ಏನಂತ ಹೇಳಿದ್ರು ಅಂದ್ರೆ, ಇನ್ನು ಕೆಲವೇ ದಿನಗಳಲ್ಲಿ, ಅಂದ್ರೆ ಅತಿ ಶೀಘ್ರದಲ್ಲಿನೇ ಆಸಿಫ್ ಮುನೀರ್ ಕಾರ್ ಬಾಂಬ್ ಬ್ಲಾಸ್ಟ್ನಲ್ಲಿ ಸಾಯ್ತಾನೆ. ಹೌದು, ಇದೇ ಒಂದು ಘೋಷಣೆಯನ್ನ ಓಪನ್ ಆಗಿ, ಆಕೆ ಯಾರಂತ ಗೊತ್ತಿಲ್ಲ, ಆಕೆ ಕುಲ ಗೋತ್ರ ಗೊತ್ತಿಲ್ಲ, ಎಲ್ಲಿಂದ ಬಂದಳು ಅನ್ನೋದು ಗೊತ್ತಿಲ್ಲ, ಆದ್ರೆ ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡೋದನ್ನ ನೋಡಿ ಅಲ್ಲಿರ್ತಕ್ಕಂತಹ ಪಾಕಿಯರು ಪ್ಯಾನಿಕ್ ಆಗಿಬಿಡ್ತಾರೆ. ಪಾಕಿಸ್ತಾನದಲ್ಲಿರ್ತಕ್ಕಂತಹ ಎಲ್ಲ ಪ್ರಜೆಗಳು ಕೂಡ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ. ಈ ವಿಡಿಯೋ ಇದೆಯಲ್ಲ, ತುಂಬಾನೇ ವೈರಲ್ ಆಗಿಬಿಡುತ್ತೆ ದಿಢೀರನೆ. ಯಾಕಂದ್ರೆ ಈ ಪಿ ಡಿ ಐ ಕಾರ್ಯಕರ್ತರು ಎಲ್ಲೆಲ್ಲಿ ಇದ್ದಾರೆ, ಅದು ಪಾಕಿಸ್ತಾನದಲ್ಲಿ ಅಷ್ಟೇ ಎಲ್ಲ, ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂತಹ ಎಲ್ಲ ಕಾರ್ಯಕರ್ತರು ಇದನ್ನ ಶೇರ್ ಮಾಡ್ತಾ ಮಾಡ್ತಾ ವೈರಲ್ ಮಾಡ್ತಾ ಹೋಗ್ತಾರೆ. ಇದು ಪಾಕಿಗಳ ಗಮನಕ್ಕೆ ಬಂದ ತಕ್ಷಣ, ಅದರಲ್ಲಿ ಆಸಿಫ್ ಮುನೀರ ಗಮನಕ್ಕೆ ಬಂದ ತಕ್ಷಣ ಮತ್ತಷ್ಟು ಆತಂಕಕ್ಕೀಡಾಗ್ತಾರೆ ಅವರ ಬೆಂಬಲಿಗರು ಹಾಗೂ ಆಸಿಫ್ ಮುನೀರ್. ಹಾಗಾದ್ರೆ ಈ ಮಹಿಳೆ ಯಾರು ಅನ್ನುವಂತಹ ಪ್ರಶ್ನೆ ಉದ್ಭವವಾಗ್ಬಿಟ್ಟಿದೆ. ಅಲ್ಲಿ ನಿಂತ್ಕೊಂಡು ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾಳೆ, ಅದು ಓಪನ್ ಆಗಿ ಅಂದ್ರೆ ಇವರ ಧೈರ್ಯ ಕೂಡ ಮೆಚ್ಚಬೇಕು ಒಂದು ಕಡೆ. ಇನ್ನೊಂದು, ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಡೋದ್ರ ಹಿಂದೆ ಏನೋ ಒಂದು ಷಡ್ಯಂತ್ರ ಇದ್ದೇ ಇರ್ಬೋದಲ್ವಾ, ಏನಾದ್ರೂ ಕಾರ್ಯ ಇರ್ಬೋದಲ್ವಾ. ಹಾಗಾಗಿ ಇದರಿಂದ ತುಂಬಾನೇ ಪಾಕಿಸ್ತಾನದಲ್ಲಿ ಆತಂಕ ಉಂಟಾಗ್ಬಿಟ್ಟಿದೆ. ಈ ಎಲ್ಲ ವಿಷಯಗಳು ಹೊರಗೆ ಬರಲಿಕ್ಕೆ ಮುಖ್ಯವಾಗಿ ಪ್ರತಿಭಟನೆ ಕಾರಣವಾಗಿತ್ತು. ಹಾಗಾದ್ರೆ ಈ ಪ್ರತಿಭಟನೆ ಮಾಡಿರೋದಾದ್ರೂ ಯಾಕೆ ಅಂತ ಈಗ ಪ್ರಶ್ನೆ ಬರುತ್ತೆ. ಇದನ್ನ ಕೇಳೋದಾದ್ರೆ, ಈಗ ಇಮ್ರಾನ್ ಖಾನ್ ಅವರ ಪತ್ನಿ ಇದಾರಲ್ವಾ, ಹೌದು, I P T I ಪಕ್ಷದ ಇಮ್ರಾನ್ ಖಾನ್ ಅವರೀಗ ಜೈಲ್ನಲ್ಲಿ ಇದ್ದಾರೆ. ಸೊ ಕಾರಣಾಂತರಗಳಿಂದ, ಹೌದು, ಅವರ ಮೇಲೆ ಸಾಕಷ್ಟು ಕೇಸ್ಗಳು ನಡೀತಾ ಇದ್ದಾವೆ. ಅದರ ಜೊತೆಗೆ ಇನ್ನು ಅವರ ಪತ್ನಿಯನ್ನ ಬುಷ್ರಾ ಬೇಬಿಯನ್ನ ಹದಿನೇಳು ವರ್ಷಗಳ ಕಾಲ ಅಲ್ಲಿಯ ಕೋರ್ಟು ಈಗ ಜೈಲು ಶಿಕ್ಷೆಯನ್ನ ಘೋಷಣೆ ಮಾಡಿದೆ. ಯಾವ ಕಾರಣಕ್ಕಾಗಿ ಹದಿನೇಳು ವರ್ಷ ಜೈಲು ಶಿಕ್ಷೆ ಅಂತ ನೀವು ಕೇಳಬಹುದು. ನಗಬೇಡಿ, ಮತ್ತೆ ಆ ಕಾರಣ ಕೇಳಿ. ಇದು ಬಹುದಿನದ ಹಿಂದಿನ ಕತೆ. ಬುಷ್ರಾ ಬೇಬಿ ಅವರು ಈಗ ಇಮ್ರಾನ್ ಖಾನ್ ಅವರು ಪ್ರಧಾನಿ ಇರುವಾಗ, ಅಂದ್ರೆ ಪಾಕಿಸ್ತಾನದಲ್ಲಿ ಒಬ್ಬ ಪ್ರಧಾನಿ ಈಗ ಎಲ್ಲೇ ಹೊರಟರು ಸಹಿತ ಅವರಿಗೆ ಅಲ್ಲಿರ್ತಕ್ಕಂತಹ ದೇಶದ ಒಂದು ಪಿ ಎಂ ಆಗಿರಲಿ ಅಥವಾ ಇನ್ನಿತರ ಕಾರ್ಯಕರ್ತರು ಅವರಿಗೆ ಗಿಫ್ಟ್ ಅನ್ನ ಕೊಡುವುದು ಸಹಜನೇ. ಈಗ ಏನಾದ್ರೂ ಟ್ರಂಪ್ ಭಾರತಕ್ಕೆ ಬಂತಂದ್ರ ಅನ್ ಅನ್ಕೊಳ್ಳಿ, ನಾವು ಪ್ರಧಾನಮಂತ್ರಿಯವರು ಗಿಫ್ಟ್ ಅನ್ನ ಕೊಡ್ತಾರ, ಹೌದಲ್ವಾ? ಅವರ ಜೊತೆ ಅವರ ಪತ್ನಿ ಬಂದ್ರು ಸಹಿತ ಗಿಫ್ಟ್ ಅನ್ನ ಕೊಡ್ತಾರೆ. ಸೊ ಅಥವಾ ಪ್ರಧಾನಮಂತ್ರಿಯವರು ಬೇರೆ ದೇಶಕ್ಕೆ ಹೋದ್ರೆ ಅಲ್ಲಿ ಕೂಡ ಇವರಿಗೆ ಆಮಂತ್ರಣ ಮಾಡ್ಲಿಕ್ಕೆ ಗಿಫ್ಟ್ ಅನ್ನ ಕೊಡ್ಲ ಕೊಡ್ಲಿಕ್ಕಾಗತ್ತೆ. ಸೊ ಈ ರೀತಿ ಗಿಫ್ಟ್ ಅನ್ನ ಕೊಟ್ಟಿರ್ತಾರೆ. ಇವರು ಕೂಡ ಅನೇಕ ದೇಶಗಳಲ್ಲಿ ಹೋಗಿ ಪ್ರಧಾನಮಂತ್ರಿಯವರ ಹೆಂಡತಿ ಅಂದ ಬಳಿಕ ಅವರು ಅವರ ಜೊತೆ ಹೋಗಿ ಗಿಫ್ಟ್ ಅನ್ನ ಸ್ವೀಕರಿಸಿರ್ತಾರೆ. ಸೊ ಇನ್ನು ಇವರು ಈಗ ಸದ್ಯದಲ್ಲಿ ಮಾಡಿರ್ತಕ್ಕಂತಹ ತಪ್ಪು ಏನಪ್ಪಾ ಅಂದ್ರೆ, ಆ ಗಿಫ್ಟ್ಗಳನ್ನ ಮಾರಾಟ ಮಾಡಿದಾರಂತೆ. ಮಾರಾಟ ಮಾಡಿದ್ರೆ ಇದೇನು ದೊಡ್ಡ ವಿಷಯ ಬಿಡಿ, ಅವರು ಕೊಟ್ಟಿದ್ದಾರೆ ಗಿಫ್ಟ್ ಅಂತ ಈ ರೀತಿನೂ ಸಹಜವಾಗಿ ಒಂದು ಕ್ವಶನ್ ಬರಬಹುದು. ಆದರೆ ಪಾಕ್ನ ಕಾನೂನಿನ ಪ್ರಕಾರ ಇದು ದೇಶದ ಸ್ವತ್ತು, ಇದು ದೇಶದ ಸರ್ಕಾರಕ್ಕೆ ಸಿಗಬೇಕಾಗಿರ್ತಕ್ಕಂತಹ ಸ್ವತ್ತು, ಇದನ್ನ ನೀವು ಮಾರಾಟ ಮಾಡಿದಿರಿ ಅಂತ ಅಲ್ಲಿ ರೂಲ್ಸ್ ಇದೆ. ಓಕೆ, ರೂಲ್ಸ್ ಇದೆ, ಮಾರಾಟ ಮಾಡಿರೋ ತಪ್ಪು. ಅದು ಎಷ್ಟು ಗಿಫ್ಟ್ ಮಾರಾಟ ಮಾಡಿದಾರೋ ಅದರ ಎರಡು ಪಟ್ಟು ದಂಡ ವಿಧಿಸಬಹುದು. ಓಕೆ, ಇದೊಂದು ಶಿಕ್ಷೆ, ಅಥವಾ ಆರು ತಿಂಗಳು ಜೈಲು ಶಿಕ್ಷೆ ಅಂತಾನೂ ಕೂಡ ಅನ್ನಬಹುದು. ಆದರೆ ಪಾಕ್ನ ಕಾನೂನು ಕೋರ್ಟ್ ಇದೆ ಅಲ್ವಾ, ಸುಮಾರು ಹದಿನೇಳು ವರ್ಷಗಳ ಕಾಲ ಶಿಕ್ಷೆಯನ್ನ ಇಷ್ಟು ಸಣ್ಣ ವಿಷಯಕ್ಕೆ ಕೊಡೋದು ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಮುನೀರ್ಗೆ ಏನು ಅವಶ್ಯಕತೆ ಇದೆ ಅಂದ್ರೆ, ಯಾವ ಕಾರಣಕ್ಕೂ ಕೂಡ ಇಮ್ರಾನ್ ಖಾನ್ ಹೊರಗಡೆ ಬರಬಾರ್ದು, ಅವನ ಜೊತೆಗೆ ಇನ್ನು ಅವನ ಪತ್ನಿನೂ ಕೂಡ ಹೊರಗಡೆ ಬರಬಾರ್ದು, ಸಾಯುವವರೆಗೂ ಕೂಡ ಇವರು ಜೈಲು ಶಿಕ್ಷೆಯನ್ನ ಅನುಭವಿಸಬೇಕನ್ನುವಂಥದ್ದು ಅವನ ಗಮನದಲ್ಲಿ, ಅವನ ತಲೆಯಲ್ಲಿ ಇದೆ. ಇದೇ ಕಾರಣಕ್ಕಾಗಿ ಆಸಿಫ್ ಮುನೀರ್ನ ವಿರುದ್ಧವಾಗಿ ಯು ಕೆಯಲ್ಲಿ ಪಿ ಟಿ ಐ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಓರ್ವ ಮಹಿಳೆ ಆಸಿಫ್ ಮುನೀರ್ನ ವಿರುದ್ಧವಾಗಿ ಇವನು ಕಾರ್ ಬಾಂಬ್ ಬ್ಲಾಸ್ಟ್ನಲ್ಲಿ ಸಾಯ್ತಾನೆ ಅಂತ ಘೋಷಣೆಯನ್ನ ಮಾಡ್ತಾರೆ. ಅದು ಓಪನ್ ಆಗಿ ಎಲ್ಲ ಜನರು ಇರುವಾಗಲೇ ವಿಡಿಯೋಗಳು ಇದು ತುಂಬಾನೇ ವೈರಲ್ ಆಗ್ತಾ ಇದಾವೆ. ಇದನ್ನ ಆಸಿಫ್ ಮುನೀರ್ ಹಾಗೆ ಬಿಡ್ತಾನಂತ ಅನ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಬಿಟ್ಟಿಲ್ಲ. ಯು ಕೆಯ ಸರ್ಕಾರಕ್ಕೆ ಅಲ್ಲಿರ್ತಕ್ಕಂತಹ ಕಮಿಷನರ್ಗೂ ಕೂಡ ಇದನ್ನ ಹೇಳಲಾಗಿದೆ. ಆ ಓರ್ವ ಮಹಿಳೆ ಯಾರು, ಎಲ್ಲಿಂದ ಬಂದಿದ್ದಾಳೆ, ಹೀಗೆ ಹೇಳಿದಳು, ಅದರ ಬಗ್ಗೆ ತನಿಖೆ ಮಾಡಿ, ಅವಳು ಯಾರು ಅಂತ ಕಂಡು ಹಿಡೀರಿ, ಯು ಕೆನಲ್ಲಿ ಏನೋ ಕುತಂತ್ರ ನಡೀತಾ ಇದೆ ಪಾಕ್ನ ವಿರುದ್ಧವಾಗಿ, ಸೊ ಇದರ ಬಗ್ಗೆ ಆದಷ್ಟು ಬೇಗ ವರದಿ ಮಾಡಿ ಅಂತ ಇಲ್ಲಿ ಆಸಿಫ್ ಮುನೀರ್ ಇದರ ಬಗ್ಗೆ ಅಲ್ಲಿ ಚರ್ಚಿಸಿದ್ದಾನೆ. ಈ ವಿಷಯದಲ್ಲಿನೇ ನಾವು ತಿಳ್ಕೊಳ್ಬಹುದು, ಬೇರೆ ದೇಶದಲ್ಲಿ ಯಾ ಏನಾದ್ರೂ ಹೀಗಾಗಿದ್ರೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇರ್ಲಿಲ್ಲ. ಅಲ್ಲಿಯ ಪ್ರಜೆಗಳು ಹಾಗಂದಿರಬಹುದು, ಬಿಡಪ್ಪ ಪ್ರತಿಭಟನೆಯಲ್ಲಿ ಇದೆಲ್ಲವೂ ಸಹಜ ಅಂತ ತಲೆ ಕೆಡಿಸ್ಕೊಳ್ಳದೆ ಒಂದ್ ಸ್ವಲ್ಪ ಹೈ ಅಲರ್ಟ್ ಇರ್ತಿದ್ರು ಅಷ್ಟೇ. ಆದ್ರೆ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಇದರ ಬಗ್ಗೆ ಚರ್ಚೆ ಮಾಡಿ, ಇದರ ಬಗ್ಗೆ ತನಿಖೆ ಮಾಡಿ, ಇದೆಲ್ಲವೂ ಕೂಡ ಆಸಿಫ್ ಮುನೀರ್ ಪಾಕಿಸ್ತಾನ ಹೇಳ್ತಾ ಇದೆ ಅಂದ್ರೆ ಎಷ್ಟೊಂದು ಇವನಿಗೆ ಜೀವ ಭಯ ಇದೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಇದೆ. ಈ ಆಸಿಫ್ ಮುನೀರ್ಗೆ ಎಷ್ಟೊಂದು ಜೀವ ಭಯ ಇದೆ ಅಂದ್ರೆ, ನಮ್ಮ ಆಪರೇಷನ್ ಸಿಂಧೂರ ಆಗುವಂತಹ ಸಂದರ್ಭದಲ್ಲಿ ಕೂಡ ಇವನು ಬಂಕರ್ನಲ್ಲಿ ಹೋಗಿ ಅಡಿಗೆ ಕುಂತಿದ್ದ, ಪಾಕಿಸ್ತಾನವನ್ನೇ ಬಿಟ್ಟು ಹೊರಗಡೆ ಅವನ ಕುಟುಂಬಸ್ಥರನ್ನ ಕಳಿಸಲಿಕ್ಕೆ ನಿಂತಿದ್ದ. ಅಂತಹ ಸಂದರ್ಭದಲ್ಲಿ ಇವನನ್ನ ಅರೆಸ್ಟ್ ಮಾಡ್ಲಿಕ್ಕೂ ಕೂಡ ಸರ್ಕಾರ ಹಿಂಜರಿತಾ ಇರಲಿಲ್ಲ. ಅಲ್ಲಿಯ ಸರ್ಕಾರ ಒಂದ್ ಸ್ವಲ್ಪ ಇವನ ವಿರೋಧಿಗಳು ಕೂಡ ಇವರು ಅವರಲ್ಲೇ ಇದ್ದಾರೆ, ಹಾಗಾಗಿ ಇವನ ಮೇಲೆ ಕ್ರಮ ಕೈಗೊಳ್ಳಬೇಕಂತಾನು ಕೂಡ ಅವರು ಕೂಡ ಕಾಯ್ತಾ ಇದ್ರು. ಇದೆಲ್ಲ ಘಟನೆಗಳು ಅವರಲ್ಲಿನೇ ನಡೀತಾ ಇದ್ದಾವೆ. ಇದನ್ನೆಲ್ಲ ಇಟ್ಕೊಂಡು ಇನ್ನೊಂದು ದೇಶದ ಮೇಲೆ ಹರಿಹಾಯೋದು, ಇನ್ನೊಂದು ದೇಶದ ಜೊತೆಗೆ ಅಂದ್ರೆ ಈಗ ಬಾಂಗ್ಲಾದೇಶ ತಮ್ಮಲ್ಲಿನೇ ಸುದ್ದ ಇಲ್ಲ, ಅಂಥದ್ರಲ್ಲಿ ಬಾಂಗ್ಲಾದೇಶದ ಜೊತೆಗೆ ಕೈ ಜೋಡಿಸಿ ನಮ್ಮ ಜೊತೆಗೆ ಯುದ್ಧ ಮಾಡ್ಲಿಕ್ಕೆ ಬಂದ್ರು ಇವರೇನು ಹಿಂಜರಿಲಿಕ್ಕೆ ಸಾಧ್ಯ ಇಲ್ಲ, ಅಂಥವರಿದೇ ಇದ್ದಾರೆ ಇವರು.
ದೇಶವನ್ನೇ, ದೇಶದ ಪ್ರಜೆಗಳನ್ನೇ ಮಾರಿ ಬದುಕುವಂಥವರಿವರು. ಇಂತಹ ಆಸಿಫ್ ಮುನೀರು ಆಪರೇಷನ್ ಸಿಂಧೂರ ಆಗುವಂತಹ ಸಂದರ್ಭದಲ್ಲಿ ಓಡಿ ಹೋಗಲಿಕ್ಕೆ ನಿಂತಿದ್ದ. ಇಂಥವನು ಜೀವದ ಭಯಕ್ಕಾಗಿ ಎಷ್ಟು ಅಂಜಿಕೆಯನ್ನ ಉಂಟು ಮಾಡಿದೆ ಅಂದರೆ ಅದನ್ನ ಹೇಳಲಿಕ್ಕೇನೆ ನಗು ಬಂದ್ಬಿಡತ್ತೆ. ಯಾಕಂದ್ರೆ ಅಷ್ಟೊಂದು ಆತಂಕಕ್ಕೆ ಅವನು ಒಳಪಟ್ಟಿದ್ದಾನೆ. ಹೀಗಿರುವಾಗ ಪಿ ಟಿ ಐ ಪಕ್ಷದ ಕಾರ್ಯಕರ್ತರು ಅವನ್ನ ಯಾವಾಗ ಮುಗಿಸ್ತಾರೋ ಅನ್ನೋದೇ ಗೊತ್ತಿಲ್ಲ. ಯಾಕಂದ್ರೆ ಇವನು ಇರೋ ತನಕ ಅಂತೂ ಇಮ್ರಾನ್ ಖಾನ್ ಅವರು ಹೊರಗೆ ಬರೋದಿಲ್ಲ. ಒಂದಾದ್ಮೇಲೆ ಒಂದು ಕೇಸನ್ನ ಫಿಟ್ ಮಾಡಿದ್ದಾರೆ. ಒಂದು ಕೇಸ್ನಲ್ಲಿ ಬೇಲ್ ಸಿಕ್ಕರು ಇನ್ನೊಂದು ಕೇಸ್ನಲ್ಲಿ ಸಿಗೋದಿಲ್ಲ. ಹಾಗಾಗಿ ಅವನು ಹೊರಗೆ ಬರದ ಹಾಗೆ ಇವನು ನೋಡ್ಕೊಳ್ತಾ ಇದ್ದಾನೆ. ಇವನನ್ನ ಮುಗಿಸಿಬಿಟ್ರೆ ಬೇರೆ ಪಕ್ಷ ಆಡಳಿತಕ್ಕೆ ಬಂದ್ರೆ ಏನಾದರೂ ಅವನು ಹೊರಗೆ ಬಂದರೂ ಬರ್ಬೋದು, ಮತ್ತೆ ನಮಗೆ ನಮ್ಮ ಅಧಿಕಾರಿ, ನಮ್ಮ ಪ್ರಧಾನಮಂತ್ರಿ ಅವರು ಸಿಕ್ಕರು ಸಿಗ್ಬೋದು ಅನ್ನುವಂಥದ್ದು ಅವರ ಇಚ್ಛೆ ಆಗಿದೆ, ಅವರ ಕಾರ್ಯಕರ್ತರ ಇಚ್ಛೆ ಆಗಿದೆ. ಸೊ ಸ್ನೇಹಿತರೆ, ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಅಪ್ಡೇಟ್ಗಳು ಬೇಕಾದರೆ ನಿಮ್ಮ ನೆಚ್ಚಿನ Vinod Gowda Reports ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.